ಅವಾಗ ನಮ್ಮ ಪಗಾರ ಐವತ್ತು ರೂಪಾಯಿ ಅವರು ಟಿಮನ್ ಹೊಡಿತೀರ ನಮ್ಗೆ ಒಟ್ಟ.
ಹ್ಞೂ
ಅವು ನಾವು ಬಂದು ಲೋಕಾಪುರದಾಗ ಕೂತೀವಿ.
ಹ್ಞೂ
ನನಗೆ ಒಟ್ಟು ಕಲಿಬೇಕು ಅನ್ನೋ ವ್ಯಾಸ ಒಟ್ಟು. ನಾನು ಜಾಲಿಕಟ್ಟೆ ಅವ್ರು ಒಬ್ರು ಇದ್ರು ಹಾಡಕ್ಕೆ ಗಾಯಕ ರಂಗನಾಥ ಅಂತೇಳಿ.
ಹಾಂ ಹಾಂ ರೀ.
ಕಲಿಬೇಕು ಕಲಿಯೋದ್ರಾಗ ಅದನ್ನ ವಾಲ್ಮೀಕಿ ಹುಲಿ ಅಂತ ಐತ್ರಿ, ಅಂಗಡಿ ಮಾವ, ಬಿಸುಕಲ್ಲು ಗೂಟ, ಜೂನ್ ಒಂದ ಪಾಕೆಟ್ ಬಂದ ನಮ್ಗೆ ಉಳಿಲಿಕ್ಕಂದ್ರೆ ಅವ್ರು ನಡಿ ಒಟ್ಟು ಕಾರ್ಯಕ್ರಮ ಕಾಮನ್ ನೋಡಿ ಮೊಬೈಲ್ ನೋಡ್ತಾರಲ್ರಿ, ಕಾಮನ್ ಈಗ ಬೇಕಾ ಅಂತಾರೆ ಬಂದು.
ಹ್ಞೂ ಹೌದು. ನಮಸ್ಕಾರ, ಮನರಂಜನಾ ಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತ ಒಂದು ವಿಶಿಷ್ಟವಾದ ಊರಿಗೆ ಬಂದ್ವಿ ನಾವು. ಯಾವ ಊರಪ್ಪ ಅನ್ನೋಕ್ಕಿಂತ ಮುಂಚೆ ಒಬ್ಬ ರಂಗಭೂಮಿಯ ಸಂಗೀತ ನಿರ್ದೇಶಕರಾದ ಹೆಸರಾಂತ ನಿರ್ದೇಶಕರು, ಒಳ್ಳೆಯ ಹೆಸರು ಮಾಡಿದಂಥ ಅವರು, ಅವರ ಒಂದು ಕಿರು ಪರಿಚಯ ನಿಮಗೆ ಇವತ್ತು ನಾ ಮಾಡಿಕೊಡ್ತೀನಿ. ಇದು ಒಂದು ಚಿಕ್ಕ ಗ್ರಾಮ. ಈ ಗ್ರಾಮದಲ್ಲಿ ಹಲವಾರು ಕಲಾವಿದರಿದ್ದಾರೆ. ಭಜನೆಯ ಕಲಾವಿದರು, ಶಾಸ್ತ್ರೀಯ ಸಂಗೀತ ಹಾಗೂ ಸುಗಮ ಸಂಗೀತ, ಇನ್ನೂ ಹಲವಾರು. ಹೆಚ್ಚ ಕಬಡ್ಡಿ ಹೇಳ್ಬೇಕಂದ್ರೆ ಮಣಿಗೊಬ್ಬರು ಕಲಾವಿದರಂದ್ರೆ ಅಂದ್ರೆ ಏನು ತಪ್ಪಾಗಿಲ್ಲ. ಅಂಥ ಒಂದು ಹಳ್ಳಿ ಇದು. ಇಲ್ಲಿ ಆರೂಢ ರಾಮಾರೂಢರ ಮಠದ ಸಂಸ್ಕಾರ, ಸಂಸ್ಕೃತಿ ಮೇಲಾಗಿ ಈ ಊರಿನ ಗ್ರಾಮ ದೇವತೆಯಾದಂಥ ಕೊಟ್ಟೆಮ್ಮ ದೇವಿಯ ಕೊಟ್ಟೆಮ್ಮ ದೇವಿಯ ಒಂದು ದೊಡ್ಡ ಇತಿಹಾಸವಿದೆ. ಅಂಥ ಒಂದು ಊರಪ್ಪ ಅದು ಯಾವುದಪ್ಪ ಅಂದ್ರೆ ಚಿತ್ರಬಾಣಕೋಟಿ. ಮುಧೋಳ ತಾಲೂಕಿನ ಚಿತ್ರಬಾಣಕೋಟಿ ಎಂಬ ಒಂದು ಸಣ್ಣ ಹಳ್ಳಿ ಒಳಗೆ ನಮ್ಮದೇ ಆದ ಒಬ್ಬರ ರಂಗಭೂಮಿಯ ಸಂಗೀತ ನಿರ್ದೇಶನದಲ್ಲಿ ಹೆಸರು ಮಾಡಿದಂಥ ಕಲಾವಿದರಾದಂಥ ನಿಂಗಪ್ಪಣ್ಣ ಕೊಣ್ಣೂರವರು ಇವತ್ತು ಅವರ ನಿಮ್ಮದ ಒಂದು ಕಿರು ಪರಿಚಯ ಮಾಡ್ಕೊಳಕ್ಕೆ ನಾ ಇಷ್ಟಪಡ್ತೀನಿ. ಬರ್ರಿ, ಅವ್ರ ಮನೆ ಇದೆ ನೋಡಿ. ಓ ನಿಂಗಪ್ಪ ಸರ, ಹಾಂ ನಮಸ್ಕಾರ ಸರ್.
ಹಾಂ ಬರಿ. ನಮಸ್ಕಾರ ಬರ್ರಿ.
ನಮಸ್ಕಾರ ನಿಂಗಪ್ಪ ಅವ್ರಿಗೆ.
ನಮಸ್ಕಾರ ನಮಸ್ಕಾರ.
ನಮ್ಮ ಮನರಂಜನಾ ಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಒಂದು ಕಿರು ಪರಿಚಯವನ್ನು ಮಾಡ್ಕೊಳಕ್ಕೆ ಇವತ್ತು ನಾವು ನಿಮ್ಮ ಹತ್ರ ಬಂದೀವಿ.
ಹ್ಞೂ
ಮೇಲಾಗಿ ರಂಗಭೂಮಿಯಲ್ಲಿ ಸಂಗೀತ ನಿರ್ದೇಶನ ಮತ್ತು ನಾಟಕ ಕಲ್ಸಾಕೆ ಹೋಗೋದು ಹಿಡ್ಕೊಂಡು ನಿಮ್ಮ ನಿಮ್ಮ ಪರಿಚಯನ ಮತ್ತು ನೀವು ಯಾವ ಯಾವ ರೀತಿ ಈ ರಂಗಕ್ಕೆ ಬಂದಿರಿ, ನಿಮಗೆ ಇದನ್ನ ಕಲಿಸಿದ ಗುರುಗಳು ಯಾರು, ನಿಮ್ಮದ ಒಂದು ಕಿರು ಪರಿಚಯ ನಮಗೆ ಹೇಳಿದ್ರೆ ನಮ್ಮ ಪ್ರೇಕ್ಷಕರಿಗೆ ಕೇಳಕ್ಕೆ ಇಷ್ಟ ಆಗುತ್ತಂತ ಕೇಳ್ಕೊತೀನಿ.
ಹಾಂ ಬರ್ರಿ ಬರ್ರಿ. ನಾವು ಮೊದಲು ರಂಗಭೂಮಿ ಕಲಾವಿದನ ಅಲ್ಲ ನಿಜ.
ನಾವು ದಿಂಡಿದಾಗ ಮೃದಂಗ ಬಾರಿಸ್ತಾರಲ್ಲ ಸಂತ ಮಂಡಳಿಯವ್ರಿ, ಮೃದಂಗ ಬಾರಿಸ್ತಾರಲ್ಲ ಅದ್ರಾಗಿದ್ದೆ ನಾ.
ಹಾಂ ಹಾಂ
ನಾ ಕಲ್ತಿದ್ದು ಮೊದಲು ಸಂಗೀತ ರೀ, ಮೃದಂಗ, ಮರಾಠಿ ಅಭಂಗ ಇದು ಮಾಡ್ತಿದ್ವಿ ರೀ. ಪರಮಾನಂದ ಮಹಿಮೆ ಅಂತೇಳಿ ಹತ್ತೊಂಬತ್ತು ನೂರ ತೊಂಬತ್ಮೂರಾಗ ಮೂಳ್ಕುಡದಾಗ ಒಂದು ನಾಟಕ ಆಯ್ತು ರೀ.
ಹೌದು, ಕೇಳಿ.
ಅವ್ರ ಕಟಾಣಿ ಈರಪ್ಪ ಸರ್ ಬರ್ದಿದ್ರು ಬರ್ದಿದ್ರು ಅವರು.
ಅವರ ಬರ್ದಿದ್ರಿ. ಯಾರು? ಈರಪ್ಪ ಮಾಸ್ತರ್ ಅವರು ಬರ್ದಿದ್ರಿ ಅವರು.
ಹಾಂ ಬರ್ದಿದ್ರಿ. ಅವ್ರು ಯಾವತ್ತು ನೈಟ್ ರೀ ತಬಲಾದವ್ರ ತಪ್ಪಿಸ್ಬಿಟ್ರು, ಕೈ ಕೊಟ್ಟಿಬಿಟ್ಟಿದ್ರು.
ಹ್ಞೂ
ನಾನು ಅಲ್ಲಿ ನಗರಾಳ ಅಂತ ಬರ್ತೈತೆ ರೀ, ಅಲ್ಲಿ ಮುಗುಳ್ಕೊಡತಕ್ಕೆ ನಗರಾಳಕ್ಕೆ ನಗರಾಳಕ್ಕೆ ಫಂಕ್ಷನ್ಗೆ ಹೋಗಿದ್ದೆ ರೀ.
ಸರಿ.
ಅಲ್ಲಿ ಅಲ್ಲಿಗೆ ಗಾಡಿ ತೊಗೊಂಡು ಅಲ್ಲಿಗೆ ಬಂದ್ರಿ ಅವ್ರು. ಇಲ್ಪ ನೀನು ಕೈ ಚಲೋದವು, ತಬಲಾಕ್ ಬರ್ಬೇಕು ನೀನು ಕೈ ಚಂದ ನಾನು ಕರ್ಕೊಂಡು ಅಲ್ಲಿ ಹೋದ್ರಿ ಊರಿಗೆ. ನಾ ಅವ್ರ ಅವ್ರ ಅಲ್ಲ ಅಲ್ಪ ಮಾರ ನಂಗೆ ಗೊತ್ತವಲ್ಲ ಬೇಡ ಅಂತ ಅಂದೆ. ಅವ್ರು ಈರಪ್ಪ ಮಾಸ್ತರು ಅವ್ರ ಮಗ ಕುಡಿಯಿಲ್ಲ ಸುಧಾರಿ ಹ್ಞೂ ಕರ್ಕೊಂಡು ಹೋದ್ರು.
ಸದಪ್ಪ. ಹ್ಞೂ
ಅವ್ರು ಕರ್ಕೊಂಡು ಹೋಗಿ ಕುಣ್ಸಿದ್ರು ತಬಲಾಕ್ ರೀ. ಅವತ್ತೊಂದು ತಾಲೀಮ್ ಇತ್ತು ಅದ. ನನಗೆ ಅದ್ರ ಮಾಹಿತಿ ಹೇಳಿದ್ರಿ. ನಮ್ಮ ಮೊದಲೇ ಬರ್ಸಾಡ್ತಿದ್ದೆ ನಾನು.
ನೀವು ಮೊದಲು ಆಲ್ರೆಡಿ ಮೃದಂಗಗಳನ್ನು ಬಾರಿಸ್ತಿದ್ರಿ.
ಹಾಂ ಮೊದಲು ಬರ್ಸಾಡ್ತಿದ್ದೆ.
ಹ್ಞೂ
ಏನು ತಬಲ ಬರ್ಸಾಕ್ತೀನಿ ಅವ್ರು ಕರೆಕ್ಟ್ ಆಗತೈತೆ ನಾನು ಹೊಂದಾಣಿಕೆ ಮಾಡ್ಕೊಂಡು ಅದ್ರಾಗ ತೊಗೊಂಡ್ರಿ ಅವತ್ತು ಒಂದು ದಿವಸ ತೊಗೊಂಡ್ರಿ. ಮರುದಿನ ಅವ್ರು ನಾವೆಲ್ಲ ಕೈಯೋದು ಬರ್ಸಾಡೋದು ನೋಡಿರಿ. ಅವ್ರು ಈರಪ್ಪ ಮಾಸ್ತರ್ ಇಲ್ಲ ತಮ್ಮ ನೀ ನಾಟಕಕ್ಕೆ ಬಂದ್ಬಿಡು ಸತ್ತಕ್ಕೆ ಅಂತ ಚಂದ ಕಟಾಣಿ ಈರಪ್ಪ ಮಾಸ್ತರು ಮತ್ತು ಅವ್ನು ಕಟಾಣಿ ಸದೋ ಸದೋರು ನಮ್ಮ ರಂಗಭೂಮಿಯಾಗ ಹಾಕೊಂಡ್ರು ಅವ್ರು.
ಹ್ಞೂ
ಫಸ್ಟ್ ಪ್ರಥಮ ಅವರೇ ನಮ್ಮನ್ನ ಅಂದ್ರೆ ರಂಗಭೂಮಿಯಾಗ ಕರ್ಕೊಂಡವ್ರು.
ಹೌದೌದು.
ಆಮೇಲೆ ಜಮಖಂಡಿ ಟ್ರೂಪ್ ಮಾಡಿದ್ವಿ ಅವ್ರನ್ನ ಕೂಡ. ಜಮಖಂಡಿ ಟ್ರೂಪ್ ಮಾಡಿ ಎಷ್ಟೋ ದಿವಸ ಮಾಡ್ಕೊಂಡು ಬಂದಿದ್ದೀವಿ. ಹಂಗಾಗಿ ಮತ್ತು ಟೈಮ್ ಗೊತ್ತಾಗ್ತದೆ, ಪೇಮೆಂಟ್ ಆಯ್ತು ಹಂಗೆ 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 ಹಿಂಗೆ. ಅವಾಗ ನಮ್ಮ ಪಗಾರ ಐವತ್ತು ರೂಪಾಯಿ ಹಿಂಗೆ ಕೊಡೋರು ರೀ.
ಹ್ಞೂ ಹ್ಞೂ
ಮತ್ತು ನಾವು ಜಮಖಂಡಿ ಬೆಳಗಾರ ಬಸ್ಸು ಅವ್ರು ಅಂತ ಪರದೆ ಇತ್ತು ಅಲ್ಲಿ, ಅಲ್ಲೇ ಇದ್ರು ನಾವು.
ಹಾಂ
ಅವ್ರದ್ದೇ ಎಲ್ಲ ಮತ್ತು ಹಗ್ಗ ಜಗ್ಬೇಕ್ರಿ ರಾತ್ರಿ ರೀ, ಮತ್ತು ತಬಲ ಬರ್ಸ್ಬೇಕು ನಾ.
ಹ್ಞೂ
ನನಗೆ ಎರಡು ತೆಗೆದ್ರಿ, ಅವ್ರಿಗೆ ಒಂದು ಹಿಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ ಮೂವತ್ತು ಕೊಡವ್ರಿ, ಇವ ಐವತ್ತು ಕೊಡವ್ರಿ ಸರ್.
<laughs> ಹಾಂ
ಹೆಂಗಿತ್ತು ಅವ್ರ ಪರಿಸ್ಥಿತಿ ನಮ್ಮದು. ಹಂಗೆ ಮಾಡ್ಕೋತ ಒಂದು ರಂಗಭೂಮಿಗೆ ಬಂದ್ವಿ. ಅವ್ನು ಜಮಖಂಡಿ ಎಲ್ಲ ಪರ್ ಇದ್ರು, ಅವರು ಡೋಲಕ್ ಬರ್ಸಿದ್ರು ರೀ, ನಾ ತಬಲ ಬರ್ಸ್ತಿದ್ದೆ ರೀ.
ಹ್ಞೂ
ಅವ ರಾತ್ರಿ ಮೂರು ಗಂಟೆ ಆತ ಹೋಗಿ ಬಿಡವ್ರಿ ಡೋಲಕ್ ಬಿಟ್ಟು.
ಹೌದು.
ಅದು ನನ್ನ ಮುಂದೆ ಇರೋದು ರೀ. ಅದನ್ನು ನಾ ಬಾರಿಸ್ಕೋತ ಬಾರಿಸ್ಕೋತ ಅದ್ರಾಗ ನಾ ಡೋಲಕ್ನ ಮಾತಾಡ್ಬಿಟ್ರು.
ರಂಗ ಪ್ರ ಪ್ರವೇಶವನ್ನು ಮಾಡಿದ್ರಿ ಅಂದಂಗೆ.
ನಾಗ ಟಿಕೆಟ್ ಏನು ಮಾಡಿದ್ರೆ ಅವ್ನು ಸದಾ ಏನು ಮಾಡಿದ್ರಿ, ಇಲ್ಲ ಅವನ ಕಿಚ್ಚ ನಿಂದ ಬರಾತೆ ಡೋಲಕ, ನೀನ ಬಾರಿಸ್ ಡೋಲಕ ಅಂತೇಳಿ ಅವನ ತೆಗೆದು ನನ್ನ ಹಾಕೊಂಡ್ಬಿಟ್ರಿ ಡೋಲಕ್ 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 ಬಂದ್ಬಿಟ್ಟೆ.
ಹ್ಞೂ ಡೌಲಕಕ್ಕೆ ಬಂದ್ರಿ, ತಬಲಾದಿಂದ ಡೌಲಕಕ್ಕೆ ಬಂದ್ರಿ. ಹಾಂ, ಯಾಕೆ ಮೊದಲ ನೀವು ಮೃದಂಗ ಬಾರಿಸ್ತಿದ್ರಿ, ಆ ಮೃದಂಗ ಏನು ಸೇಮ್ ಹಂಗೆ ಡೌಲಕದ್ದು ಸೇಮ್ ಬರೋದು.
ಹಾಂ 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 ಡೋಲಕ್ ಬಂದ್ಬಿಟ್ಟು.
ತಬಲಾದಿಂದ ಡ ಡೌಲಕಕ್ಕೆ ಬಂದ್ರಿ.
ಹ್ಞೂ ಎರಡು ಸಾವಿರ ಅದು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಮಟ್ಟ ಇದೇ ನಡೀತು ರೀ ಕಂಟಿನ್ಯೂ. ತೊಂಬತ್ತೊಂಬತ್ತಕ್ಕೆ ಅಲ್ಲಿ ಟೀಮ್ ಹೊಡೆದ್ವಿ ರೀ. ಅವರು ಕಡೆ ಹೋದ್ರೆ ನಮಗೂ ಒಂದು ಸ್ವಲ್ಪ ಮನ್ಯಾಗ ಪರಿಸ್ಥಿತಿ ಹಂಗೆ ಹಿಂಗೆ ಬಂದು ರೀ, ನಾವು ಮಿಟನ ಬೇರೆ ಬಿಟ್ಟಿರ್ತೀವಿ ರೀ. ಅವರು ಟೀಮನ್ನು ಹೊಡಿತಾರೆ ನಮ್ದು ಒಟ್ಟು. ಅವರು ಒಂದು ಕೆಲವು ಮಂದಿ ಹೊಡೆದು ಬಿಟ್ರು ರೀ.
ಹಾಂ
ಹಂಗಾಗಿ ಬ್ಯಾಡ ಬೇಡ ಅಂತ ಒಂದು ಸದಾನು ಅಲ್ಲಿ ಅಂತಂದ್ರೆ ಅವಾಗ ಇಳಿದ್ರಿ. ಎರಡು ಸಾವಿರ ಇಸ್ವ್ಯಾಗ ರೀ ಇಲ್ಲಿ ಲೋಕಾಪುರ ಬರ್ಬೇಕಾದ್ರೆ ನಾ ಲೋಕಾಪುರಕ್ಕೆ ಬಂದು ಮನ್ಯಾಗ ಒಂದು ಸ್ವಲ್ಪ ನನಗೆ ಅನಾನುಕೂಲ ಆಯ್ತು ರೀ.
ಹಾಂ
ನನ್ನ ಮಕ್ಳು ಹೊಡ್ಕೊಂಡು ಹಿಡ್ದಿದ್ರು ರೀ. ಅವರು ಅವ್ರ ತವ್ರ ಮನ್ಯಾಗ ಕೂತ್ರಿ, ನಾವು ಬಂದು ಲೋಕಾಪುರದಾಗ ಕೂತೀವಿ.
ಹ್ಞೂ
ಹಿಂಗೆ ಬಂದು ಇಲ್ಲಿ ಚಿತ್ರದುರ್ಗ ಕುಟಿಗೆ ರೀ ಮೆಟ್ಟ ಆಗ್ಬೇಕಾದ್ರೆ ಇಲ್ಲಿ ಉಪ್ಪುಂಟ ಕೃಷ್ಣ ಅಂತ ಇದ್ರು ಇಲ್ಲಿ ಕರಿಗಾರ.
ಹಾಂ ಹ್ಞೂ
ಅವ ಕರ್ಕೊಂಬಂದ್ರು ನಾನು ಅಲ್ಲಿ. ಇಲ್ರಿ ಸರ್, ನೀವು ಎಲ್ಲಂಗೆ ಬರ್ಸಾರ್ದು ನೋಡೀವಿ, ನಮ್ಮ ಹುಡ್ಗನ್ ಕಳ್ಸ್ಬಾರ್ದು ಕರ್ಕೊಂಬಂದ್ರು.
ಹ್ಞೂ
ಬಂದ ಎರಡು ಸಾವಿರ ಇಸ್ವ್ಯಾಗ ಇಲ್ಲಿ ಬಂದೆ ನಾನು ಚಿತ್ರ
ಅಂದ್ರೆ ಈ ಊರು ಚಿತ್ರಭಾನುಕೋಟಿಗೆ ಎರಡು ಸಾವಿರನೇ ಇಸ್ವಿಯಾಗಿ ನೀವು ಇಲ್ಲಿ ಬಂದ್ರಿ.
ಇಲ್ಲಿ ಇಲ್ಲಿ ಬಂದೆ.
ನೀವು ಬಂದಿಂದ ಈ ಕೀಬೋರ್ಡ್ ನಿಮಗೆ ಮೊದಲು ಮಾಹಿತಿ ಇದ್ದಿದ್ದಿಲ್ಲ.
ಇಲ್ಲ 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 ಇಲ್ಲ.
ಹ್ಞೂ ಕೀಬೋರ್ಡ್ ನಿಮಗೆ ಕಲಿಸಿದವ್ರು ಯಾರು?
ನನಗೆ ಕೀಬೋರ್ಡ್ ಹೆಂಗೆ ಗೊತ್ತಂದ್ರೆ ರೀ, ಅವ್ರು ಜಾನ್ಮಟ್ಟಿ ಬಸವರು ಕೂಡ ಡೋಲಕ್ಕೆ ಸೇರಿದ್ರು, ಡೋಲಕ್ ಬರ್ಸಿದ್ರು.
ಹ್ಞೂ ಹ್ಞೂ
ಅವ್ರು ಏನು ಮಾಡವ್ರಿ, ಅವರು ಈಗ ಎಲ್ಲ ಪ್ಲಾನ್ ಮಾಡಿ ಜಮ್ಖಾನೆ ಎಲ್ಲ ರೀ. ಅವ್ರು ರಾತ್ರಿ ಮೂರು ಗಂಟೆ ಮಟ್ಟ ಅಷ್ಟೇ ರೀ.
ಹಾಂ
ಮೂರು ಗಂಟೆಗೆ ಒಂದು ಬಾರಿಸ್ಬೇಕಪ್ಪ ಇದ್ ಅಂತ ಹೋಗ್ಬಿಡವ್ರಿ. ಮತ್ತು ಅಲ್ಲಿ ನಡ್ಸೋರ್ ಬೇಕಲ್ರಿ, ಆಗ ಒಬ್ರ ಮ್ಯಾಗ ನಡಿತೈತಿ ಕೀಬೋರ್ಡ್ ರೀ.
ಹ್ಞೂ ಹ್ಞೂ
ಆವಾಗ ಬ್ಯಾಂಜೋ ಎಲ್ಲ ಏನಾರ ಕೀಬೋರ್ಡ್ ಒಂದ ರೀ.
ಏನಿಲ್ಲ ಕೀಬೋರ್ಡ್
ನಾನು ನನಗೆ ಒಟ್ಟು ಕಲಿಬೇಕು ಅನ್ನೋ ಆಸೆ, ಒಟ್ಟು ನಾನು ದುಡ್ಡಿನ ಬಗ್ಗೆ ಇದಿಲ್ಲ ನನಗೆ. ಒಟ್ಟ ನಾ ಒಟ್ಟು ಕಲಿಬೇಕು.
ಒಟ್ಟ ಕಲಿಬೇಕು, ವಿದ್ಯೆ ಕಲಿಬೇಕು.
ನಾವು ಆ ಮೂರು ಗಂಟೆಗೆ ಬಿಟ್ಟು ಹೋಗ್ರಿ, ಅವ್ರು ಏನು ಬಾರಿಸ್ತಾರ ರಾತ್ರಿ ಬೆಳ್ತಾನ ನೋಡ್ಕೊತ ಅವ್ರು ಅವ್ರನ್ನ ಸರ್ ನಮ್ಗೆ ಮೂರು ಗಂಟೆಗೆ ಹೋಗಿ ಬಿಟ್ಬಿಟ್ಟು ಹೋಗ್ಬಿಡವ್ರಿ. ಅವ್ರು ಏನು ಬಾರಿಸ್ಯಾರ ನೋಡ್ಕೋತ ನೋಡ್ಕೋತ ನೋಡ್ಕೋತಾನ ರೀ. ಅದು ಕೀಬೋರ್ಡ್ ಮ್ಯಾಗ ಕೈ ಹಾಕಿದ್ದೀನಿ ರೀ. ಅವ್ರು ಮೂರು ಗಂಟೆ ಮ್ಯಾಗ ಅವ್ರು ಗೊತ್ತಾರ ಮುಂಜಾನೆ ಬಂದ್ಬಿಡವ್ರಿ. ಕರೆಕ್ಟ್ ಮಾಡಿದೆ ಹ್ಞೂ ರೀ ಅವ್ರು ನಾನು ಅರ್ಧ ನಾನು ರಾಗದ ಮಾಹಿತಿ ಇದ್ದು ಮೊದಲ ಸ್ವಲ್ಪ ರಾಗದ ಮಾಹಿತಿ ಇತ್ತು ನಂಗೆ, ತೀರಾ ಊರ ಆಗಿಬಿಡ್ತಾರೆ ರಾಗದ ಮಾಹಿತಿ.
ಹ್ಞೂ
ಬರ್ಬರ್ತಾ ಹಂಗೆ ಅದು ಕೀಬೋರ್ಡ್ನ ಕೀಬೋರ್ಡ್ ಕುಂಡ್ರಾಕತ್ತೀನಿ ರೀ. ಸ್ಟಾರ್ಟಿಂಗ್ ಗೆಸ್ಟ್ ಕೆಲಸ ಸಿಕ್ಕಿ ನಾನು ಮಾಡಾಕತ್ತೀನಿ ರೀ.
ಹ್ಞೂ
ಅವ್ರು ಏ ಮಾಡ್ಕೊನಿ ಒಮ್ಮೆ ನಾಂಡಿ ಬರ್ತೀನಿ ಅವ್ರಿ. ಆಯ್ತು ರೀ, ಅದು ಕೀಬೋರ್ಡ್ನು ಕೈಯಾಗ ಬರಕ್ಕೆ ಬಿಡ್ತಾರೆ. ಕೀಬೋರ್ಡ ಅವ್ರು ಕರ್ಕೊಂಡಿರಿ. ಅವ್ನು ಜಾಲಿಕಟ್ಟೆ ಅವ್ರು ಒಬ್ರು ಇದ್ರು ರೀ, ಹಾಡಕ್ಕೆ ಗಾಯಕ ರಂಗನಾಥ ಅಂತೇಳಿ, ಅವ್ನು ಒಳ್ಳೆ ಸಿಂಗರ್ ರೀ.
ಹಾಂ
ಅವ ಎರಡು ಸಾವಿರದ ನಾಲ್ಕರಾಗ ಇಲ್ಲಿ ನಮ್ಮ ಊರಿಗೆ ಇಲ್ಲೇ ನಮ್ಮ ಊರಿಗೆ ಬಂದಿದ್ದೆ ನಾಟಕಕ್ಕೆ. ಅವ್ನು ಬ್ಯಾಂಜೋ ಪಾರ್ಟಿ ಬಂದಿದ್ರು ಅವ್ರು. ನಾನು ಹಾಡ್ತೇನೆ ರೀ, ನಮ್ಗೆ ಕರ್ಕೊಂಡು ಹೋಗ್ರಿ ಅಂತ ಅಂದ್ರು. ಮರುದಿನ ಹಲಗತ್ತಿಗೆ ಇತ್ತು ಅದು.
ಹ್ಞೂ
ನೀ ಹಾಡಕ್ಕೆ ಬರುತ್ತೆ ನನಗೆ ಒಂದು ಚಾನ್ಸ್ ಕೊಡ್ರಿ ಅಂತ ಒಂದು ಚಾನ್ಸ್ ಕೊಟ್ಟಿದ್ರು ರೀ. ಚಲೋ ಹಾಡಿದ್ರು ನಾವು, ಚಲೋ ಹಾಡ ನಾವು ನಾ ಸೆಟ್ ಮಾಡ್ಕೊಂಡಿದ್ರು ನಾವು.
ಹ್ಞೂ
ಅವ್ರು ನಾವು ಕೂಡ ಜಾಮೂನ್ ಸಾಂಗ್ ಕೂಡ ಇದಕ್ಕೆ ಹೋದ್ರು ಹಲಗತ್ತಿಗೆ ರೀ.
ಮತ್ತು ಇದು ಈ ಹಾಡಕ್ಕೆ ಯಾವಾಗ ಕಲ್ತ್ರಿ ನೀವು? ಬಾರ್ಸಕ ಕಲ್ತ್ರಿ, ಮೃದಂಗ ಕಲ್ತ್ರಿ, ತಬ್ಲಾ ಕಲ್ತ್ರಿ, ಡೋಲಕ್ ಕಲ್ತ್ರಿ, ಕೀಬೋರ್ಡ್ ಕಲ್ತ್ರಿ.
ಹ್ಞೂ ರೀ ಹ್ಞೂ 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 ಹ್ಞೂ
ಈ ಹಾಡೋದು ಯಾವಾಗ ಕಲ್ತ್ರಿ?
ಹಾಡೋದು ಮೊದಲು ಮೊದಲು ಮರಾಠಿ ಅಭಂಗ ಹತ್ತಿದ್ದೆ ನಾವು, ಅಭಂಗ ಹಾಡ್ತಿದ್ವಿ ನಾವು.
ಮರಾಠಿ ಅಭಂಗಗಳು. ಹ್ಞೂ
ಇದು ಇದು ಮತ್ತು ಇದು ಮರಾಠಿಗೆ ಇದು ಬಿಡುಗಡೆ ಆಗತ್ತಲ್ಲ, ಮರಾಠಿನೂ ಬಿರಿ ಆಗತ್ತೆ ರೀ, ಇದು ಕನ್ನಡ ಸರಳ ಆಗತ್ತೆ ರೀ ಹಾಡಕ್ಕೆ.
ಹ್ಞೂ ಹೌದು.
ಮತ್ತು ಭಜನಾನು ಹಾಡ್ತಿದ್ದೆ ನಾನು, ಭಜನಾ ರೀ ಮರಾಠಿ ಅಭಂಗ ಹಾಡ್ತಿದ್ವಿ ರೀ. ಇವು ಇವೇನು ರೆಕಾರ್ಡ್ಗಳು ಈಗೇನು ಗೊತ್ತಾಯ್ತಲ್ಲ, ಸಾದಾ ರೆಕಾರ್ಡ್ ರೀ, ಒಂದು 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 ಅನ್ಕೋತ ಇದ್ರು ಅಷ್ಟೇ.
ಹ್ಞೂ
ಮತ್ತು ಫಸ್ಟಿಗೆ ಗೆಸ್ಟ್ಗಳು ಕೆಲಸ ಮುಗಿಸ್ಬೇಕಲ್ರಿ, ಅವಾಗ ಏನು ಮಾಡ್ಕೊಂಡು ಮಾಡ್ಕೋಬೇಕು ನಾವು ಕಲ್ಕೊಂಡು ಬಿಡ್ತಿದ್ದೆ ಹಾಡ ಒಂದು ಒಂದು ಸಟ್ ಮಾಡೋದು ಮನ್ಯಾಗ ಹೋಗಿ.
ಹೌದು. ಅಂದ್ರೆ ನಿಮಗೆ ಈ ರಂಗದಾಗ ಬರಲಾರ್ದ ವಿದ್ಯೆ ಯಾವುದೂ ಇಲ್ಲ ಅಂತ ಅರ್ಥ ನಮಗೆ.
ಏ ಇನ್ನೂ ಅದಾವ ರೀ ಇವು ಇನ್ನೂ ಕಲಿಬೇಕು ಇನ್ನೂ.
ಇಲ್ಲ, ನೀವು ಈಗ ನೋಡ್ರಿ, ಪೇಟೆನೂ ಬಾರಿಸ್ತೀರಿ, ಭಜನಾನು ತಾಳನೂ ಬಾರಿಸ್ತೀರಿ, ದಮಡಿನೂ ಬಾರಿಸ್ತೀರಿ.
ಹಾಂ ಹ್ಞೂ
ಅಂದ್ರೆ ಹೆಚ್ಚ ಕಮ್ಮಿ ಈ ವಾದ್ಯಗಳೊಳಗೆ ಎಲ್ಲ ವಾದ್ಯಗಳನ್ನು ನುಡಿಸ್ತೀರಿ ಅಂತ ಹೇಳಿ.
ವಾದ್ಯಗಳೆಲ್ಲ ರೀ ನೋಡಿ. ಹೌದು
ಮತ್ತೆ ಒಬ್ಬೊಬ್ರು ಒಂದೊಂದ ವಾದ್ಯಗಳನ್ನು ನುಡಿಸೋರು ರಗಡ ಪಂಡಿತರದಾರ.
ಹೌದು ಹೌದು
ಬಟ್ ಇದರಲ್ಲಿ ಎಲ್ಲಾ ವಾದ್ಯಗಳನ್ನು ನೀವು ಬಾರಿಸಿ ನಿಪುಣರಿದೆ ಅಂತೇಳಿ ಹಳಿ ಪರಿಚಯ ನಮಗೆ ಮೊದಲಿಂದ ಆತು.
ಹೌದು.
ನಿಮ್ಮ ಕಲೆಯನ್ನು ನಾವು ಬಹಳ ಕಡೆಯಿಂದ ನೋಡೀವಿ, ಮತ್ತು ನಮ್ಮ ನಾಟಕಗಳನ್ನು ಬಾರಿಸೀರಿ. ಮತ್ತು ಇದಕ್ಕಿಂತ ಮತ್ತು ಇನ್ನೂ ನೀವು ಏನು ಮಾಡಬೇಕು ಅಂತೇಳಿ ಸಾಧನೆಯೊಳಗೆ.
ಈಗಿನ ಐತ್ರಿ ಕಲಿಬೇಕು, ಕಲಿಯೋದ್ರಾಗ ಅದನ್ನ ನಮ್ಗೆ ಈಗ ಬೆಂಗಳೂರು ತಾನ ಇದ್ದಂಗೆ ಗುರುಗಳ ಈಗ ಮೂವತ್ತು ಸಾವಿರ ರೂಪಾಯಿ ಕೊಟ್ಟನ ಕಲಿಬೇಕು ಅನ್ನೋದು ಐತ್ರಿ.
ಹಾಂ ರೀ. ಹಾಂ ರೀ.
ಅದು ಆಗವಲ್ದು ರೀ.
ಈಗ ಒಟ್ಟು ಬ್ಯಾಂಜೋ ಒಂದು ಉಳ್ದದ್ರಿ ನಿಮಗೆ ಬಾ.
ಹ್ಞೂ ರೀ, ಸಂಸಾರದಾಗ ಆಗವಲ್ದು ರೀ.
ಹಾಂ, ಆಗ ಹೌದು.
ಒಟ್ಟು ಹಿಂಗಾಗಿ ತಂದು ಇಟ್ಕೊಂಡು ಕೂತದ್ರಿ. ಒಂದು ರೊಕ್ಕ ಕೊಟ್ರಿ, ಅದು ಇಲ್ಲ ಅವ್ ಕಲಿಯಾಕ ಬರ್ಲಿಕ್ಕಾಗಿ ಮತ್ತವ್ರನ್ನ ಹಾಕೊಂಡು ಮಾಡಕ್ಕೆ ಒಬ್ಬೊಬ್ರು ಪ್ರೊಫೆಸರ್ ಅಂತ ಅದಾರ ರೀ, ಅವ್ರನ್ನ ಹಾಕೊಂಡು ಬೇರೆ ಹ್ಞೂ ಹ್ಞೂ
ಹಾಂ. ಹ್ಞೂ. ನಿಮ್ಮ ಟ್ರಿಪ್ನ್ಯಾಗ ಒಳ್ಳೆ ಕಲಾವಿದರು ಕಳ್ಕೊಂಡ್ರಿ ಈ ಸಲ. ಮತ್ತು ಈ ನಿಮ್ಮ ಊರಾಗ ಈ ಊರಿಗೆ ಬಂದಿಂದ ಇದರಿಂದ ಈ ಸಂಗೀತ ಲೋಕದಿಂದ ನಿಮಗೆ ಭಾಳ ಖುಷಿ ಅನ್ನಿಸ್ತು, ಹೆಂಗೆ ಅನ್ನಿಸ್ತು ರೀ?
ಹ್ಞೂ ಹ್ಞೂ ಮತ್ತು ಇದರಿಂದ ಪರಿಚಯ ಇಲ್ಲ ಗುರುಗಳೇ.
ಹಾಂ, ಇದರಿಂದನಪ್ಪ.
ಊರನವ್ರು ನಮಗೆ ಮೊದಲು ಪರಿಚಯನೇ ಇಲ್ಲ ರೀ.
ಹೌದು ಹೌದು
ನಾ ಸಂಗೀತ ಇದು ಅಂತ ಹೇಳಿ ನಮಗೆಲ್ಲ ಮರ್ಯಾದೆ ಕೊಡ್ತಾರೆ. ನಮ್ಮ ಮೂರು ಜನ ಎಲ್ಲರೂ ಮರ್ಯಾದೆ ಕೊಡ್ತಾರೆ ನಮಗೆ.
ಹೌದು ಹೌದು.
ಹಾಂ, ಯಾವುದೋ ಒಂದಕ್ಕೂ ಭಾಗ್ಯ ಮಾಡ್ಕೋತಾರೆ ಬಿಡ್ರಿ.
ಹ್ಞೂ.
ಹ್ಞೂ ನಮ್ಗೆ ಆತ್ರಿ, ನಮ್ಮ ಹೆಣ್ಮಕ್ಳಿಗೆ ಆತ್ರಿ, ಎಲ್ಲ ಇದು ವ್ಯವಸ್ಥೆ ಏನು ಕಮ್ಮಿ ಇಲ್ಲ, ಎಲ್ಲ ಚಲೋ ಐತ್ರಿ.
ಹೌದು.
ಬಟ್ ಈಗ ಬಂದು ಈಗ ನಿಂತು ಬಿಡತ್ತೆ ರೀ. ಅಲ್ಲಿ ಹ್ಞೂ ಹ್ಞೂ
ಇಲ್ರಿ, ಒಳ್ಳೆಯ ಹೆಸರು ಮಾಡಿರಿ. ಮತ್ತು ನಿಮ್ಮನ್ನು ಇಲ್ಲಿ ತನಕ ಯಾವುದಾದ್ರು ಸರ್ಕಾರ ಆತು ಅಥವಾ ಯಾವ್ದಾರು ಸಂಘ ಸಂಸ್ಥೆಗಳಾತು ಬಂದು ನಿಮ್ಮನ್ನು ಗುರುತಿಸಿ ನಿಮ್ಮ ಬಗ್ಗೆ ಏನಾರೇ ಯಾರು ಏನಾರ ಸ್ವಲ್ಪ ಏನಾರ ಹಾಂ.
ಹ್ಞೂ ಹೋಗಿ ಬಂದನ್ರಿ ಬೆಂಗಳೂರು ಹೋಗೀನಿ ರೀ.
ಹ್ಞೂ.
ಬೆಂಗಳೂರು ಅಲ್ಲಿ ಒಂದು ಅಕಾಡೆಮಿ ಅಲ್ಲಿ ಒಂದು ಪ್ರಶಸ್ತಿ ಕೊಟ್ಟಾರೆ ರೀ.
ಅಕಾಡೆಮಿಯವ್ರು ಕೊಟ್ಟರು. ಹ್ಞೂ.
ಹ್ಞೂ, ಅವರು ಕೊಟ್ಟಾರೆ ರೀ.
ಅದು ಅಕಾಡೆಮಿಯವರು ಸಂಗೀತದೊಳಗೆ ಕೊಟ್ಟರು, ಸಂಗೀತದೊಳಗೆ.
ಕೆಲವೊಂದು ಸಂಗೀತದ ಗುರುಗಳು. ಆದ್ರೆ ಏಜ್ ಏಜ್ ಕೇಳ್ತಾರಲ್ರಿ, ವಯಸ್ಸಾಗಿಲ್ಲ ರೀ, ವಯಸ್ಸಾಗಿಲ್ಲ ಇನ್ನೊಂದು ಸ್ವಲ್ಪ ಹೋಗ್ತಾರೆ ಅಂತಂದ್ರೆ ಇವ್ರು ಅಲ್ಲಿ ವಸೂಲಿ ಹೆಚ್ಚು ಏನಾರು ಮಾಡ್ಕೋ ಅಂತಂದ್ರೆ ನಮ್ಗೆ ಅದು ಬೇಡ ಅಂತಂದ್ರು.
ಹೌದು. ಹ್ಞೂ ಹ್ಞೂ. ನೀವು ಹೆಚ್ಚು ಕಡಿಮೆ ನೀವು ಈ ಊರಿಗೆ ಬಂದಿಂದ
ಹಾಂ ರೀ. ಹಾಂ
ನಿಮ್ಮ ಜೊತೆ ಕೂಡಿ ಕೆಲವು ಮಂದಿ ಕಲಾವಿದರು ರೆಡಿ ಮಾಡೀರಿ, ನಂಗೆ ಶಿಷ್ಯರೂ ರೆಡಿ ಮಾಡೀರಿ.
ಹಾಂ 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 ರೀ ಮಾಡ್ತೀನಿ.
ಅದು ನಾವು ಇಲ್ಲಿ ಕೇಳೀವ್ರಿ, ಸಾಕಷ್ಟು ಕಲಾವಿದರನ್ನ ನೀವು ಗುರುತಿಸಿ ನೀವು ಅವ್ರನ್ನ ಕಲಿಸಾಕತ್ತೀರಿ ಅಂತೇಳಿ ನಾವು ಸುದ್ದಿ ಕೇಳೀವ್ರಿ.
ಹ್ಞೂ ಹೌದು ರೀ. ಹೌದು, ವಿದ್ಯೆ ವಿದ್ಯೆ ಅಂತ ದಾನ ಮಾಡ್ತೀನಿ.
ಮತ್ತು ಹಾಂ,
ಯಾರು ಬರ್ತಾರೋ ಅವ್ರಿಗೆಲ್ಲ ಅಂದಿಲ್ಲ ರೀ. ಎಲ್ಲ ಸಾಮಾನ್ಯದವ್ರೇ ಎಲ್ಲ ಅವ್ರು ಏನು ಕಲಿತಾರ ಅವ್ರನ್ನ ಬಿಟ್ಟೇ ಇಲ್ಲ, ಎಲ್ಲ ಕಲ್ಸ್ಕೊತೀನಿ ಗೌರ್ಮೆಂಟ್ ಅವ್ರಿಗೆ.
ಹೌದು, ಅದ ಮೇನ್ ರೀ. ಯಾಕಂದ್ರೆ ಅದನ್ನು ನಿಮ್ಮ ತೆಗೆ ನೀವು ಇಟ್ಕೊಂಡು ಹೋದ್ರಿ ಅಂದ್ರೆ ಅದು ಯೂಸ್ ಆಗಂಗೆ.
ಏನು ಹ್ಞೂ
ಮತ್ತು ನಿಂಗಪ್ಪ ಅವ್ರ,
ಹಾಂ
ಈಗ ಕೆಲವೊಂದು ಇಷ್ಟೆಲ್ಲ ನಾಟಕಗಳ ಪ್ರತಿದಿನ ನಿಮಗೆ ಬಿಡ್ಲಾರಂಥ ನಾಟಕಗಳು ಅದಾವೆ, ಪ್ರತಿದಿನ ಹೋಗ್ತೀರಿ, ನಿಮಗೆ ಹಗಲಿನೇ ರಾತ್ರಿ, ರಾತ್ರಿನೇ ಹಗಲಿ, ಹೌದ್ರಿ?
ಹ್ಞೂ ಹಾಂ ಹೌದು ಹೌದು ಹ್ಞೂ.
ಮತ್ತು ಈ ಬಿಡುವುದಾಗ ನಿಮಗೆ ಏನಾರು ಒಂದು ನಾಟಕಗಳನ್ನು ಬರೆದಿಟ್ಟಿರೋ?
ನಾಟಕ ಸಾಹಿತ್ಯ ಮಾಡಿಲ್ಲ ಗುರುಗಳ, ಬರ್ಯಾಕೆ ಪ್ರಯತ್ನ ಮಾಡಿದ್ರಿ.
ಹಾಂ.
ವಾಲ್ಮೀಕಿ ಹುಲಿ ಅಂತ ಐತ್ರಿ, ಅದನ್ನು ಬರ್ದಿಟ್ಟಿನ್ರಿ.
ಹ್ಞೂ ಹ್ಞೂ
ಅದನ್ನ ಇವು ಇವ್ರು ಹೋದ್ರಲ್ಲ ಮದನ್ ಕುಮಾರ್ ಅವ್ರು ಹೋದ ಇದನ್ನು ಮಾಡ್ಯಾರ.
ಹ್ಞೂ.
ಶ್ರೀದೇವಿ ವಾಲ್ಮೀಕಿ ಅಂತ ಹೆಚ್ಚಿನ ಅವ್ರನ್ನ ಇದು ಮಾಡಿದ್ರು. ನಾವು ಸ್ವಲ್ಪ ಒಂದೇ ಮೂರ್ನಾಲ್ಕು ಪ್ರವೇಶ ಮಾಡಿದ್ದೆ ರೀ.
ಹಾಂ ಹಾಂ.
ಎಷ್ಟು ಸೌಡಲ್ಲ ಗುರುಗಳು ಬರ್ಯಾಕ ಬರ್ಯಾಕ ಯಾವ ಸಾಹಿತ್ಯ ಮಾಡಕ್ಕೆ ಆಗಂಗಿಲ್ಲ, ಸಾಹಿತ್ಯ ಮಾಡಕ್ಕೆ ಸೌಡಲ್ಲ.
ಆಗ ಹೌದು, ನಿದ್ದೆ ನಿದ್ದೆ ಆಗಂಗಿಲ್ಲ ಸರಿಯಾಗಿ. ಮತ್ತು ಜಾನಪದ ಒಳಗೆ ನೀವು ಜಾನಪದ ಗೀತೆಗಳನ್ನು ಬರೀತಾರಂತ ನಾವು ಕೇಳಿವ್ರಿ.
ಹಾಂ,
ಅಂದಾಜು ಈಗ ಜಾನಪದ ಗೀತೆಗಳನ್ನು ನೀವು ಎಷ್ಟು ಬರೆದಿರಿ ಅಂತೇಳಿ?
ನೆನಪಲ್ಲಿ ಗುರುಗಳು ಭಾಳ ಬರ್ಕೊಟ್ಟೇನಿ ರೀ.
ಹಾಂ
ಅವು ಪಟ್ಟಿ ಅಂಗಡಿ ಅವು ಮೊದಲು ಕ್ಯಾಸೆಟ್ ಇದ್ವಲ್ಲ ರೀ, ಅವಾಗ ಲಾಭ ಆಕೈತೆ ರೀ. ನಾವು ಕ್ಯಾಸೆಟ್ ದುಂಡಪ್ಪ ಅಂತಿದ್ರು ರೀ ಕೊಣ್ಣೂರಾಗ, ಬಸವರಾಜ್ ಕೊಣ್ಣೂರು ಅನ್ನಾರು ಬರ್ತಾರೆ ನಮ್ಗೆ.
ಹಾಂ
ಬಸವರಾಜ್ ಕೊಣ್ಣೂರು ಅಂತ ಭಾಳ ಮಹಾನ್ ಕ ಇದು ಸಾಹಿತ್ಯಗಾರರು. ಅವ್ರನ್ನೂ ಸ್ವಲ್ಪ ನಮ್ಗೆ ಅದು ಕಾಂಟ್ಯಾಕ್ಟ್ ಇತ್ತು ರೀ. ಹೆಂಗೆ ಬರಿಬೇಕು ಅನ್ನೋದು ಅವ್ರು ಬ ಬಸವರಾಜ್ ಕೊಣ್ಣೂರು ಸರ್ ಹೇಳ್ತಿದ್ರು ನಮ್ಗೆ ರೀ.
ಅವ್ರು ನೋಡ್ಕೊತ ನಾವು ಬರ್ತಿದ್ವಿ ರೀ. ಆ ಸೊಟ್ಟೆ ಅಂಗಡಿ ಮಾವ, ಬಿಸುಕಲ್ಲು ಗೂಟ, ಜೀವನ ಒಂದ, ಪಾಕೆಟ್ ಬಂದ, ಇವೆಲ್ಲ ಕ್ಯಾಸೆಟ್ ನಾವು ಅಲ್ಲಿ ಮಾ ಅಲ್ಲಿ ಬರ್ಬೋದು. ಅವಾಗ ಲಾಭ ಇತ್ತು ಗುರುಗಳು.
ಅವಾಗ ಅವಾಗ ಕ್ಯಾಸೆಟ್ ಇದ್ದಾಗ.
ಹಾಂ, ಕ್ಯಾಸೆಟ್ ಇದ್ದು ಇವೆಲ್ಲ ಬಂದವ ರೀ.
ಈಗೇನೆಲ್ಲ ಚಿಪ್ ಮೇಲೆ ಬಂದತ್ರಿ. ಈಗ ನೀವು ಬರೆದು ಕೊಡ್ತಿರ್ಲಿಲ್ಲ, ಅವ್ರ ಸಂಭಾ ಸಂಭಾವನೆ ನಿಮ್ಗೆ ಏನಾದ್ರು ಕೊಡ್ತಾರೋ?
ಹಾಂ, ಎಲ್ಲಿ ಇಲ್ಲ ಇಲ್ಲ ಗುರು, ಇಟ್ಟು ಉಂಡಕ್ಕೆ ತರ್ಸ್ಯಾರ ನಮ್ಮ ಕ್ಯಾಸೆಟ್ ಮೇಲೆ ಡಬ್ಬಿ ಮ್ಯಾಗ ಬರಾಕ್ರಿ.
ಹ್ಞೂ ಹಾಂ ಹಾಂ ಹಾಂ
ಕ್ಯಾಸೆಟ್ ಡಬ್ಬಿ ಮ್ಯಾಗ ನಮ್ಗೆ ಊಟ ಹಾಕ್ತಿದ್ರು ರೀ.
ಹ್ಞೂ ಹಾಂ ಈಗ ಏನಿಲ್ಲಲ್ರಿ.
ಅದೊಂದು ದೊಡ್ಡ ಡಿಮಾಂಡ್ ರೀ ಅದು. ಅವಾಗ ನಮ್ಗೆ ಈಗೇನಿಲ್ಲ ಇಲ್ರಿ.
ಈಗ ಈಗ ನೀವು ಬರೆದು ಕೊಡ್ತಿರ್ಲಿಲ್ಲ.
ಹಾಂ,
ಈಗ ನಿಮಗೆ ಬೇಕಾದವರು ಹುಡುಗರು ಒಂದು ಮಾಸ್ತರ್ ಒಂದು ಬರೆದು ಕೊಡ್ರಿ ಸರ ಅಂತ ಕೇಳ್ತಾರೆ, ಮಾಡಿ ಕೊಡ್ತಿಲ್ಲ.
ಈಗ ಸಾಹಿತ್ಯ ಈಗಾದ್ರೂ ಮಾಡ್ಕೊತೀನಿ ರೀ ಕಾಮನ್. ಹಾಂ,
ಅದಕ್ಕೆ ನಿಮಗೆ ಸ್ವಲ್ಪ ಅಮೌಂಟ್ ಅಪ್ ಅಮೌಂಟ್ ಅಂತ ಏನು ಹಿಂಗೆ ಏನು ಕೊಡಂಗೆ ಅದ ತಕ್ಕರೆ.
ಎಲ್ಲಿ ಹೆಸರು ಒಂದು ಏನು ಹಾಕ್ತಾರೆ ಅಟ್ಟ ರೀ. ಅಮೌಂಟ್ ಬಗ್ಗೆ ನಾ ಕೇಳಿಲ್ಲ ರೀ, ಅವ್ರು ಕೊಟ್ಟೇ ಇಲ್ಲ.
ಹಾಂ, ಯಾಕಂದ್ರೆ ಈಗ ಅಮೌಂಟ್ ಬರಂಗೇ ಇಲ್ಲಲ್ರಿ. ಈಗ ಈಗ ಹಂಗೆ ಓಡ್ತದ ಅನ್ನೋದು ಅಷ್ಟೇ ಕರೆ ರೀ.
ಇಲ್ಲ ಇಲ್ಲ ಅಟ್ಟ ರೀ.
ಆದ್ರೆ ಆ ರೆಕಾರ್ಡ್ದಿಂದ ನಮಗೆ ಹೊಳ್ಳಿ ನಮಗೆ ದುಡ್ಡು ಅಥವಾ ಬರ್ತತಿ ಅನ್ನೋದು ಏನೂ ಇಲ್ಲ ಇಲ್ಲ.
ಏನಿಲ್ಲ ಏನಿಲ್ಲ, ನಮ್ಮ ಆನಂದಕ್ಕಾಗಿ ಮಾಡೋದು ನೋಡ್ರಿ.
ಮತ್ತೀಗ ನೀವು ಹಾಂ ನಿಮ್ಮ ಖುಷಿಗಾಗಿ ಇದನ್ನು ಮಾಡೋದು.
ಹಾಂ, ಮಾಡೋದು. ಹಾಂ ಹಾಂ
ಮತ್ತು ಮೇಲಾಗಿ ಇನ್ನೊಂದು ಪ್ರಶ್ನೆ ನಿಂಗಪ್ಪ ಅವರ, ಈಗ ನಾಟಕಗಳಿಗೆ ನೀವು ಏನು ಹೋಗ್ತಿರ್ಲ, ಕೆಲವೊಂದು ನಾಟಕಗಳನ್ನು ನೀವೇ ಎಲ್ಲ ಗುರ್ ಗುತ್ತಿಗೆ ಹಿಡಿದು ಬಿಟ್ಟಿರ್ತೀರಿ.
ಹಾಂ ಹಾಂ ಹ್ಞೂ ಹೌದು
ಪಡದೆ ಬತ್ತು, ಬಾರಿಸೋದು ಬತ್ತು, ಅಲ್ಲಿ ನಟ ನಟ್ ನಟಿಯರು ಬಂತು.
ಹೌದು
ಆ ನಟಿಯರನ್ನು ಹಿಡ್ಕೊಂಡು ನೀವು ಗುತ್ತಿಗೆ ಹಿಡ್ಕೊಂಡಿರ್ತೀರಲ್ಲ, ಆ ಗುತ್ತಿಗೆ ಹಿಡ್ಕೊಂಡ್ರೊಳಗೆ ನೀವೆಲ್ಲರೂ ಲಾಭ ಐತೋ ಏನು ನಷ್ಟ ಆಗೈತೋ?
ಹಾಂ ಹಾಂ ಹಂಗೂ ಆಗತ್ತೆ ಹಂಗೂ ಆಗತ್ತೆ ಗುರುಗಳ.
ಹ್ಞೂ
ಅವ್ರ ಕೆಲವೊಂದು ಮಂದಿ ನಟಿಯರು ಈಗ ಹೆಂಗೆ ಅದಾರಪ್ಪ ಅಂತಂದ್ರೆ, ಒಂದು ಸ್ವಲ್ಪ ನಮ್ಮ ನಮ್ಮ ಕಡೆನೂ ಅನುಕಂಪ ಇದಾರಲ್ರಿ, ನೋಡಿ ಇದನ್ನು ಮಾಡ್ತಾರೆ.
ಹ್ಞೂ
ಕೆಲವೊಂದು ನಟಿಯರು ಏನು ಮಾಡ್ತಾರೆ, ನಮ್ಗೆ ಇಷ್ಟು ಕೊಡದಿಟ್ಟು ಹಂಗೆ ಮಾತಾಡ್ತಾರೆ.
ಹ್ಞೂ
ಅವ್ರು ಅವ್ರ ಸುತ್ತ ನಮ್ಮ ಈಗ ಲಾಭನೂ ಆಗತ್ತೆ ರೀ, ಒಂದು ನುಕ್ಸಾನು ಆಗತ್ತೆ.
ಒಮ್ಮೆ ನಷ್ಟನೂ ಆಕತಿ, ಒಮ್ಮೆ ಲಾಭನೂ ಆಕತಿ.
ನಾ ತಲೆ ಕೆ ಅದಕ್ಕೆ ತಲೆ ಅದಕ್ಕೆ ಒತ್ತ ಕೊಟ್ಟಿಲ್ಲ ಗುರುಗಳ.
ಹಾಂ,
ಉಳಿತಿ ನಮ್ದು, ಉಳಿಲಿಕ್ಕಂದ್ರೆ ಅವ್ರು ನಡಿ ಒಟ್ಟು ಕಾರ್ಯಕ್ರಮ ಚಂದ ಆಗ್ಬೇಕು ಅಷ್ಟೇ.
ಕಾರ್ಯಕ್ರಮ ಚಂದ ಆಗ್ಬೇಕು, ಹೆಸರು ಆಗ್ಬೇಕು.
ಹಿಡಿದ ಫಂಕ್ಷನ್ ಚಂದ, ಹಾಂ ಹಿಡಿದ ಫಂಕ್ಷನ್ ಚಂದ ಆಗ್ಬೇಕು.
ಹಾಂ,
ಮತ್ತು ಕಸ್ಟಮರ್ ಏನು ಹೇಳ್ತಾರೆ ರೀ ಅದ್ರಲ್ಲಿ ಹಿಡಿದು ತಂದು ನಾವು
ಅಂದ್ರೆ ಅವ್ರು ಯಾವ ಹೆಣ್ಣು ಮಕ್ಕಳು ಹೇಳ್ತಾರೋ ಅದೇ ಹೆಣ್ಣು ಮಕ್ಕಳನ್ನ ಹಾಕೊಂಡು ಅವ್ರಿಗೆ ಅವ್ರ ಊರಿಗೆ ತಮ್ಮ ತಮ್ಮದೇ ಆದ ಒಂದು ತಂಡ ತಗೊಂಡು ಹೋಗಿ ಅವ್ರ ಊರ ಅವ್ರದ್ದೇ ಆದ ನಾಟಕ ಆಡಿಸಿ ಬಂದುಬಿಡ್ತಾರೆ.
ಹಾಂ ಹೇಳ್ತಾರೆ, ಅವ್ರನ್ನ ತಂದು. ಹ್ಞೂ ಹಾಂ ಬಂದು ಹಾಂ ಕಸ್ಟಮರ್ ಮ್ಯಾಗ ನಂದು ಡಿಪೆಂಡ್.
ಒಳ್ಳೆಯದು. ಹ್ಞೂ
ಅವ್ರು ಅವ್ರಿಗೆ ಮೊದಲಕ್ಕೆ ಇಲ್ಲಿ ಬಂದ್ರಲ್ಲ, ಯಾವ ನಾವು ಈಗ ಕಾಮನ್ ನೋಡಿ ಮೊಬೈಲ್ ನೋಡ್ತಾರಲ್ರಿ, ಕಾಮನ್ ಈಗ ಬೇಕಾ ಅಂತಾರೆ ಅವ್ರು ಬಂದು ಸರಿಕ ತರಿಸ್ಬೇಕಂತ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊತೀನಿ.
ಹೌದು. ಹ್ಞೂ ಅಂದ್ರೆ ನಿಮ್ಮ ಕಡೆ ಎಲ್ಲ ನಟಿಯರ ನಂಬರ್ಗಳನ್ನು ನೀವು ಕಲೆಕ್ಟ್ ಮಾಡ್ಕೊಂಡು.
ಅದಾವ ಈ ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲ ಒಟ್ಟ ನಟಿಯರು ಇಲ್ಲ ನಂಗೆ ಭಯಂಕರ ನಂಬರ್ ಅದಾವ, ಭಯಂಕರ ನಂಬರ್ ಅದಾವ.
ಹ್ಞೂ ಹಾಂ, ಅಂದರೆ ಹೆಚ್ಚ ಕಮ್ಮಿ ನಮ್ಮ ಹೆಚ್ಚ ಕಮ್ಮಿ ನಮ್ಮ ಕರ್ನಾಟಕದಾಗ ಈ ರಂಗಭೂಮಿಯ ನಟಿಯರು ಏನಾಗ ಅದಾರು ಎಲ್ಲರೂ ನಂಬರ್ ನೀವು ಎಲ್ಲರೂ ಕಾಂಟ್ಯಾಕ್ಟ್ ಆಗಿ ನಿಮ್ಗೆ, ಅಂದ್ರೆ ನೀವು ಅಷ್ಟರ ಮಟ್ಟಿಗೆ ಬೆಳೆದಿರಿ ಅಂತೇಳಿ ನಮಗೆ ಈಗ ಅನಿಸತ್ರಿ.
ಮತ್ತು ಒಟ್ಟುಗಳು ಕಾಂಟ್ಯಾಕ್ಟ್ ಮಾಡಿರ್ಬೇಕು. ಹಾಂ, ಎಲ್ಲ ಕಾಂಟ್ಯಾಕ್ಟ್ ಐತ್ರಿ ಒಟ್ಟು ಕಾಂಟ್ಯಾಕ್ಟ್.
ಯಾಕಂದ್ರೆ ಎಲ್ಲ ನಟಿಯರು ಈಗ ನಮ್ಮ ಕಡೆನೂ ಅದಾವ್ರಿ ನಂಬರ್.
ಹಂಗೇನು ಬೆಳೆದಿಲ್ಲ ರೀ. ಹಾಂ ಹಾಂ ಬರ್ರಿ.
ಕೆಲವು ನಂಬರ್ ಇರ್ತಾವೆ, ಕೆಲವು ನಂಬರ್ ಇರಂಗಿಲ್ಲ, ನಮಗೆ ಗೊತ್ತಿರಂಗಿಲ್ಲ, ನಮ್ಗೆ ಅವ್ರ ಪರಿಚಯ ಇರಂಗಿಲ್ಲ.
ಇರಂಗಿಲ್ಲ. ಹೌದು.
ಈಗ ನೀವಂದ್ರೆ ಮಾಸ್ತರ್ ಅಂದ್ರೆ, ನೀವು ಸಂಗೀತ ನಿರ್ದೇಶಕರಂದ್ರೆ ನಿಮ್ಮ ನಿಮ್ಮ ಮುಂದೆ ಅವರು ತಮ್ಮ ಪಾತ್ರಗಳನ್ನ ಅಳವಡಿಸ್ಬೇಕು ಅಂದಾಗ ನಿಮಗೆ ಅವ್ರಿಗೆ ಬ ಅತಿಯಾದ ಪ್ರೀತಿ ಇರ್ತತಿ, ಒಳ್ಳೆತನ ಇರ್ತತಿ.
ಅಭಿನಯ. ಹಾಂ ಹಾಂ ಭಾಳ ಭಾಳ ಎಲ್ಲ. ಹಾಂ ಅಂತ.
ಮತ್ತು ಅವ್ರ ನಂಬರ್ಗಳನ್ನು ನೀವು ಅವ್ರ ಕಾಂಟ್ಯಾಕ್ಟ್ದಾಗ ಇರ್ತೀರಿ ಅಂದ್ರೆ ಭಾಳ ಒಳ್ಳೆಯದು, ಎಲ್ಲರಿಗೂ ಬೇಕಾದವಾದಂಥ ವ್ಯಕ್ತಿ ನೀವು.
ಹಾಂ ಎಲ್ಲರೂ ಅವರು ರಂಗಭೂಮಿಯಾಗ ದುಡ್ಯಾರ, ನಾವು ರಂಗಭೂಮಿಯಾಗ ದುಡ್ಯಾವ್ರಿ.
ಹೌದೌದು ರೀ. ಹ್ಞೂ
ಹಿಂಗಾಗಿ ಅವ್ರಿಗೆ ನಮ್ಗೆ ಒಂದು ಸ್ವಲ್ಪ ಸಂಪರ್ಕ, ಪ್ರೀತಿ ವಾತ್ಸಲ್ಯ ಅನ್ನೋದು ಫುಲ್ ಐತಿ ಅವ್ರದ್ದು ನಮ್ಗೆ ಭಾಳ.
ಹೌದೌದು ಹೌದು. ಹಂಗಿದ್ದಾಗ ನೀವು ಅವ್ರಿಗೆ ನೀವು ನಿಂಗೆ ನಾವು ಸಾಕಷ್ಟು ನಿಮ್ಮನ್ನು ಸಂಗೀತದೊಳಗೆ ನಾವು ನಾಟಕ ಆಡುವಾಗ ಬಂದು ಹಿಂದೆ ನಿಂತು ನೋಡೀವಿ.
ಹಾಂ ಹಾಂ ಹಾಂ
ಏನೋ ಒಂದು ಕಾಮಿಡಿ ಮಾಡುವಾಗೂ ಹಾಯ್ ನಿಂಗಪ್ಪ ಮಾವ ಅಂತನ್ನೋರು ನಿಮ್ಮ ನಿಮ್ಗೆ ಅಣ್ಣವರು ಅದಾರು, ಪಾಠ ಮಾಡ್ಕೋತಾನ ನಿಮ್ಗೆ ನಿಂಗಪ್ಪ ಮಾಮ ಅಣ್ಣವ್ರು ಅದಾರು, ನಿಂಗಪ್ಪ ಕಾಕ ಅಣ್ಣವ್ರು ಅದಾರು, ನಿಂಗಪ್ಪ ಅಣ್ಣ ಅಣ್ಣವ್ರು ಅದಾರು.
ಹೌದು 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 ಅಂತಾರೆ. ಹ್ಞೂ ಸ್ವಸ್ಥರು ಹಾಕಾರೆ. ಅವ್ರ ಅವ್ರು ಹಾಕಾರ, ಅವ್ರು ಕೂಡ ಮಾಡೀನಿ.
ಹಾಂ
ಈಗೇನು ಪಿಡಿ ಬಂದಾರಲ್ರಿ, ಇವ್ರು ಒಳಗಡೆ ನಾಟಕ ಮಾಡಿದ್ರು.
ಹ್ಞೂ
ನಾವು ಅಕ್ಕ ಅಕ್ಕ ಅಂತಿದ್ವಿ, ಅವ್ರ ಅಕ್ಕನ ಮಕ್ಳು ನಮ್ಗೆ ಸ್ವಾ ಸೊಸೆ ಸೊಸೆದಾರಲ್ಲ.
ಹೌದೌದು ಸೊಸೆಗಳು.
ಹಿಂಗಾಗಿ ಅವ್ರು ನಮ್ಗೆ ಭಾಳ ನನಗೆ ಹಾಕ್ತಾರೆ ಒಂದಿಷ್ಟು ಮಂದಿ.
<laughs> ಹಾಂ ಹೌದು
ಹಿಂಗಾಗಿ ಮತ್ತು ನಾ ಹೇಳಿ ಅಲ್ಲಿ ನಟಿಯರು ತಪ್ಪಿಸೋದು ಇದನ್ನು ಯಾವ ಮಾಡಿಲ್ಲ ನಮ್ಗೆ.
ಹಾಂ ಹೌದು.
ನಾ ಹೇಳಿ ಅಂದ್ರೆ ರೀ ಬಂದೇ ಬಿಡ್ತಾರೆ.
ಅದೇ ವಿಶ್ವಾಸ ರೀ.
ಹಾಂ
ಆ ವಿಶ್ವಾಸದಿಂದನೇ ನಿಮ್ಮದು ಈ
ಒಂದು ಹ್ಞೂ ಅಂದ್ರೆ ಗುರು ಕೆಲಸ ಮಾಡ್ಕೊಳ್ಳೋ ಮಾತೇ ಇಲ್ಲ, ಒಟ್ಟು ಮಾಡ್ಕೊಂಡೇ ಇಲ್ಲ ನಾನು.
ಹ್ಞೂ
ಯಾವ ನಾಟಕಕ್ಕೂ ಹಂಗೆ ಮಾಡೇ ಇಲ್ಲ, ಬಂದೇ ಬಿಡ್ತಾರೆ. ತ್ರಾಸ ಆದ್ರೂ ಮೊನ್ನೆ ಅಲ್ಲಿ ಬರಿಗೆ ಹನ್ನೊಂದಕ್ಕೆ ಬಂದರು ನಟಿಯರು.
ಹ್ಞೂ
ನನ್ಗೆ ಯಾರು ಹಂಗೇನು ಇದು ಮಾಡಿಲ್ಲ ರೀ. ಮೊದಲಿಂದ ಕಾಂಟ್ಯಾಕ್ಟ್ ಐತ್ರಿ ಅವ್ರ ಕೂಡ, ಪ್ರೀತಿ ವಾತ್ಸಲ್ಯದಿಂದ ಬೆಳೆದ್ರಿ ನಾವು.
ಹಾಂ
ಅಣ್ಣ ತಂಗಿ ಅಕ್ಕ ತಮ್ಮ ಇದು ಒಂದು ಪ್ರೀತಿ ವಾತ್ಸಲ್ಯದಿಂದ ಅವ್ರಿಗೆ ನಮ್ಗೆ.
ಏ ಹೌದು, ಅದು ಹಂಗೆ ಹಂಗೈತಿ. ಆ ಆ ಸ್ವಚ್ಛ ಮನಸ್ಸು ಐತೆ ಅಂತೇಳಿ ನಿಮಗೆ ಎಲ್ಲರೂ ಆ ಆ ರೀತಿ ನಿಮ್ಮ ಜೋಡಿ ನಡ್ ನಡಕ್ ನಡ್ಕೋತಾರ ಅಂತೇಳಿ ನಮಗನಿಸ್ತೈತಿ.
ಹಾಂ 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 ಮಾಡ್ತಾರೆ. ಅವ್ರ ಸಂಭಾವನೆ ಹಂಗೆ ಐತ್ರಿ ನಂದು ಸಂಭಾವನೆ.
ಹಾಂ
ನಾವು ಈಗ ಕೆಲವೊಂದು ಮಂದಿ ಏನು ಮಾಡ್ತಾರೆ ರೀ, ಅವರು ಇದ್ರ ಅವ್ರ ರೊಕ್ಕದಾಗ ತಪ್ಪು ಇದು ಮಾಡೋದು ಹಂಗೆ ಮಾಡೋದು ಮಾಡ್ತಾರೆ. ನನಗೆ ಅದು ಇದೇ ಇಲ್ಲ ರೀ. ಅವ್ರಿಗೆ ಎಷ್ಟು ಮಾತಾಡಿರ್ತೀನಿ ಅವ್ರ ಪೇಮೆಂಟ್ ಅವ್ರಿಗೆ ಸುತ್ತ.
ಹ್ಞೂ
ನಮ್ದು ಏನದು ಅವ್ರಿಗೆ ಕೇಳಿದ್ರು ಅವ್ರು ಅಲ್ಲಿ ಹೋಗಂಗೆ. ನಾನು ವಿಶೇಷ ರೀ, ಯಾರು ಹಿಡಿದ್ರು ಹೋಗಿ ಕಮಿಟಿ ಅವ್ರಿಗೆ ಒಂದು ಕೇಳಿಲ್ಲ ರೀ.
ಹ್ಞೂ ಹ್ಞೂ
ಎಷ್ಟು ಕೊಟ್ರಿ, ಹೆಂಗೆ ಮಾಡ್ತೀರಿ ಎಲ್ಲಿ ಕೇಳಿಲ್ಲ. ಅವ್ರ ಪೇಮೆಂಟ್ ಎಷ್ಟು ಇರುತ್ತೆ ಅಟ್ಟ ನಾ ಅವ್ರು ಹೇಳೋದು ಅಟ್ಟ ಇರ್ಬೇಕು ರೀ, ನಾ ಹೇಳೋದು ಅಟ್ಟ ಇರ್ಬೇಕು ರೀ. ನಾ ಅವರ ಪ್ರೀತಿಲಿ ನಂಗೆ ಕೊಟ್ಟು ಹೋಗಾರ ಬರ್ತಾರೆ ಹೆಣ್ಮಕ್ಳು ಹಿಡಿದ್ರಿ.
ಹಾಂ
ಹಾಂ ನಾನು ಏ ನಿಮ್ಗೆ ಎಷ್ಟು ಮಾಡಿದೆ ನೀವು ತೊಗೊಂಡ್ರ ಅಂದ್ಬಿಡ್ತೀನಿ. ಯಾವ ಹೆಣ್ಮಕ್ಳು ಹಂಗೆ ಹಂಗೆ
ಅಂದ್ರೆ ಅವ್ರ ಖು ನೀವು ಅವ್ರು ಕೊಟ್ಟಟ್ಟ ನೀವು ಕೊಟ್ಟಟ್ಟ ಸಂಭಾಷಣೆ ಒಳಗೆ ಅವ್ರು ಖುಷಿಯಿಂದ ಹೋಗ್ತಾರೆ.
ಹೋಕಾರ ನಾವು ಹೋಗಿ ನಮ್ಮನ್ನ ನಾಷ್ಟಾ ಮಾಡಿಸಿದ್ಯಾರ ಎಷ್ಟೋ ಮಂದಿ ಹೆಂಗೈತಿ ತಗೋರಿ ಅಂತಾರೆ ನಮ್ಗೆ ಭಾಳ ಇದು ಮಾಡ್ತಾರೆ.
ಹ್ಞೂ ಹಾಂ
ಅವರು ಅನ್ನೋ ಸಂಭಾವನೆ ಕೊಟ್ಟಾರ ನಮಗೆ ಪಾಪ.
ಹೌದು
ಹ್ಞೂ ನಾ ಹೇಳ್ಬಿಡ್ತೀನಿ, ಬಂದ್ರಲ್ಲ ನೀವು ಇಷ್ಟು ಮಾತಾಡಿ ನೀವು ಅಷ್ಟು ಇಸ್ಕೊರ ನೀವು ಇಸ್ಕೊಂಬರತ್ತಿರ್ತಾರೆ ನನಗೆ, ನೀವು ಇಸ್ಕೊಂಬ ಬಂದು ಕೊಡಲ್ಲ ಅಂತಾರೆ.
ಹಾಂ
ನಂದೇ ಎಲ್ಲ ಒಂದರಲ್ಲಿ ನೀವು ಇಸ್ಕೊಳ್ಳಿ, ನಾ ಇಸ್ಕೊಡಿ, ನೀವು ಇಸ್ಕೊಂಬರ್ರಿ.
ಹ್ಞೂ
ನಮ್ಮ ಪೇಮೆಂಟ್ ಅಷ್ಟೇ ಮಾತಾಡಿರ್ತೀನಿ ರೀ, ಅವ್ರದ್ದು ಅವ್ರು ಸುತ್ತ ಮಾತಾಡ್ತಾರೆ.
ಹೌದು.
ಹಿಂಗೆ ಅವ್ರಿಗೆ ನಮ್ಗೆ ಭಾಳ ಲೇಡೀಸ್ಗೆ ನಮ್ಗೆ ಭಾಳ ಕಾಂಟ್ಯಾಕ್ಟ್ ಇರ್ತದೆ.
ಮತ್ತು ನಿಮ್ಗೆ ಅಕಾಡೆಮಿಯವ್ರ ಅಥವಾ ಈ ಸಂಸ್ಕೃತಿ ಇಲಾಖೆಯವ್ರ ಅಥವಾ ನಿಮ್ಗೆ ಯಾವ ಪ್ರಶಸ್ತಿ ಪುರಸ್ಕಾರ ಹಿಂಗೆ ಯಾವ ನಿಮಗೆ ಇನ್ನೂ ದೊರಕಿಲ್ಲ ಅಂದಂಗೆ ಆತು.
ಎಲ್ಲಿ ಹೋಗ್ಬೇಕು ಇದು ದಿಲ್ಲಿದೊಂದು ಇದನ್ನ ಆ ಕಡೆ ಇದು ಮಾಡ್ಕೊಂಡೇನಿ ರೀ, ಅವನು ರೀ ಹೋಗೈತ್ರಿ, ಹೊಳ್ಳಿ ರಿಪೋರ್ಟ್ ಬಂದಿಲ್ಲ ರೀ.
ಹಾಂ
ಮತ್ತು ಈ ಕನ್ನಡ ಸಂಸ್ಕೃತಿ ಹೋಗಿ ಬಂದಿರಿ ಗುರುಗಳು ಎಲ್ಲ ಮಾಡಿಟ್ಟೇನಿ ರೀ, ಫೈಲ್ ಐತ್ರಿ ಒಂದು ಫೈಲ್ ಮಾಡಿಟ್ಟೇನಿ ರೀ.
ಹಾಂ ಹಾಂ. ಮತ್ತು ಈಗ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಗೆ ಏನಾರ ನೀವು ಆಯ್ಕೆ ಇದನ್ನ ಅರ್ಜಿ ಅದು ಹಾಕುವ ಪ್ಲ್ಯಾನ್ ಐತಿ?
ಇಲ್ಲಿ ಈ ಹೋದ ಸಲ ಹಾಕ್ಬೇಕಂತ ಮಾಡಿದ್ದೆ ರೀ.
ಹಾಂ
ಕೃಷ್ಣ ಅಂತೇಳಿ ನಮ್ಮಲ್ಲಿ ಬಂದು ಕೃಷ್ಣ ಮಾಸ್ತರ್ ಅವರು ಒಬ್ರು ಇದ್ರಿ. ಅವ್ರು ಏನಂದ್ರು, ಈ ಒಂದು ವರ್ಷ ಬೇಡ ಮುಂದಿನ ಸಲ ಹಾಕೋ ಹಾಕ್ಕೊಡ್ತೀನಿ ನಿಮ್ಗೆ ಮಾಡ್ಕೊಡ್ತೀನಿ ಅಂತಂದ್ರೆ ಆಯ್ತು ಅಂತ ನಮ್ಗೆ.
ಹ್ಞೂ
ಅಂದ್ರೆ ಈ ಸಲ ಹೋದ ಸಲ ಜನ ಭಾಳ ಇದ್ರಲ್ರಿ, ಅದಕ್ಕೆ ಅಕಾಡೆಮಿ ಪ್ರಶಸ್ತಿ ಹಾಕಕ್ಕೆ ಭಾಳ ಹಾಕಿ ಕೊಟ್ಟಿದ್ರು ರೀ.
ಹಾಂ ಭಾಳ ಹ್ಞೂ
ಮತ್ತು ಅದ್ರಾಗ ಇದಾಗ ತ್ರಾಸ ಆಕತ್ತೆ ಒಂದು ಸಲ ಬಿಡ್ರಿ ಮುಂದಿನ ಸಲ ಮಾಡ್ಕೊಡು ಮತ್ತು ನಾನು ಬಿಟ್ಬಿಟ್ಟೆ.
ಹ್ಞೂ
ಒಂದು ಫೈಲ್ ಮಾಡಿ ಇಟ್ಕೊಂಡು ನಾನು ಒಂದು ಫೈಲ್ ಮಾಡಿ ಇಟ್ಕೊಂಡು.
ಫೈಲ್ ಬೇಕು ರೀ, ಫೈಲ್ ಎಲ್ಲ ಇದು ನೀವು ಏನು ಆಲ್ರೆಡಿ ಎಲ್ಲ ಫೈಲ್ ಮಾಡಿದ್ರು ಬಿಟ್ರಿನು ಎಲ್ಲರಿಗೂ ನೀವು ಸಂಗೀತ ನಿರ್ದೇಶಕ, ರಂಗಭೂಮಿ ಸಂಗೀತ ನಿರ್ದೇಶಕರು ಎಲ್ಲರಿಗೂ ಗೊತ್ತಿದ್ದ ವಿಷಯ.
ಹ್ಞೂ ಏನು ಇಲ್ಲೇ ಅದ ಕೊಲ್ಲಿ ಫೈಲ್ ರೀ, ಇಲ್ಲಿ ಮ್ಯಾಲೆ ಐತಿ.
ಇಲ್ಲ ಇಲ್ಲ ನಡೀತದೆ ನಡೀತದೆ ನಡೀತದೆ.
ಹ್ಞೂ
ನಿಮ್ಮದೇ ಆದ ಒಂದು ಓಲ್ಡ್ ಕ್ಯಾಶೆಟ್ ಒಳಗೆ ಕ್ಯಾಶೆಟ್ ಇತ್ತಲ್ರಿ ಹಿಂದಿನ ಟೈಮ್, ಅವಾಗ ಹಿಟ್ಟಾದ ಜಾನಪದ ಸಾಂಗ್ ಹಿಟ್ಟಾದದ್ದು ಯಾವುದು?
ಹ್ಞೂ ಹಾಂ ಅದು ಯಾವ್ದು ಐತ್ರಿ ಗುರು, ನಾವು ನಾವು ಅದ್ರ ಬಗ್ಗೆ ಲಕ್ಷ್ಯ ಭಾಳ ಕೊಟ್ಟೇವಿ.
ಹಾಂ,
ಅವ್ರು ಡ್ಯಾಂಗೆ ಸರ್ ಆಡ್ಯಾರ, ಶಬ್ಬೀರ್ ಡ್ಯಾಂಗೆ ಸರ್ ಅವ್ರು ಆಡ್ಯಾರ.
ಶಬ್ಬೀರ್ ಡಾಂಗಿ ಅವರ ಸಾಹಿತ್ಯ ನೀವು ಬರ್ದಿರಿ ಅದನ್ನು?
ಹಾಂ ರೀ. ಐದತ್ರ ಒಂದು ಅದು ಈಗ ಹೇಳು ಹಾಡನಲ್ರಿ, ಅವ್ರು ಬರಂಗಿಲ್ಲ ಅಂದಿದ್ರು ಅವ್ರು.
ಹ್ಞೂ
ಬಡಿಗ್ಯಾರ ಭೀಮ್ಯಾನಿ ಬಡಿಬಾರ ಗೂಟ ಅಂತ ಇದ್ರು ಹೌದು, ಅವ್ರು ಡ್ಯಾಂಗೆ ಸರ್ ಹಾಡಿದ್ರು ಅದನ್ನು.
ಹಾಂ. ಮತ್ತು ನೀವು ಯಾಕೆ ಹಾಡಲಿಲ್ಲ?
ಯಾಕಂದ್ರೆ ನಮ್ಗೆ ವಯಸ್ಸು ಕ್ಯಾಸೆಟ್ದು ಅಲ್ಲ ಅಲ್ರಿ, ವಯಸ್ಸು ಇದು ಇರ್ಬೇಕಂದ್ರೆ ಕ್ಯಾಸೆಟ್ಗೆ ನಾವು ಅವಾಗ ಹಾಡಿದಿಲ್ಲ ರೀ, ಇವ್ರ ಅನುಭವನ ಇದ್ದಿಲ್ಲ ರೀ ಕ್ಯಾಸೆಟ್ದು ರೀ.
ಹಾಂ ಹ್ಞೂ
ಒಟ್ಟ ಕ್ಯಾಸೆಟ್ದು ಅನುಭವನ ಇದ್ದಿದ್ದಿಲ್ಲ ರೀ ನಾನು. ಮತ್ತು ಇದು ರೀ ನಾಂದಿ ಒಂದು ಇತ್ತಲ್ಲ ರೀ, ಶರಣು ಸಿದ್ದೇಶ ಅಂತ ಇದೆಲ್ಲ ಅವು ಎಲ್ಲ ನಾ ಮಾಡಿದ್ರು ಎಲ್ಲ ಅವಾಗೆಲ್ಲ ನಾ ಮಾಡಿಕೊಟ್ಟಿದ್ರು.
ಹಾಂ.
ಬೇಡ
ಒಂದು ಒಂದು ನಿಮಗೆ ಇಷ್ಟವಾದ ಯಾವ್ದಾರ ಒಂದು ನೀವು ಬರೆದಂಥದ್ದು ಒಂದು ಯಾವ್ದಾರ ಒಂದು ಹಾಡು,
ಹೆಂಗೆ ಇದಾವ.
ಅದೇ ನೀವೇ ಬರ್ಸೋದು ಬೇಕಾಗಿಲ್ಲ, ಸೊ ಒಂದು ನುಡಿ ಹಾಡಿದರೆ ನಮ್ಗೆ ಖುಷಿ ಆಗುತ್ತೆ.
ನಾಟಗೀತೆ ಒಳಗೆ
ನಾಟ್ ನಾಟಿಗೀತೆನೇ ಹಾಡ್ರಿ
ನಾಟಗೀತೆ ಒಳಗೆ ನಮ್ಮ ಜಾನಮಟ್ಟಿ ಗುರುಗಳಿಗೆ ಮಾಡಿಕೊಟ್ಟಿದ್ದೆ ಅವನ ಸಂಬಂಧ ಒಂದು ಸಾಹಿತ್ಯ ರೀ, ಬಸವ ಸ್ವಾಮಿಗಳು ಮಾಡಿಕೊಟ್ಟಿದ್ದೆ.
ಬಸಯ್ಯ ಸ್ವಾಮಿಗಳು. ಹ್ಞೂ
ಹೋಗ್ರಿ ಮರ್ತು ಬಿಟ್ಟು ಗೂಗಲ್ ನಾವು ಭಾಳ ಬಳಸಾತಲ್ರಿ.
ಸ್ವಲ್ಪ ಒಂದು ನುಡಿ, ಒಂದು ಪಲ್ ಅಷ್ಟೆ.
ಬಾರೇ ಶ್ಯಾಮ.